ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ಕರ್ನಾಟಕದ ಸೈಂಟ್ ಮೇರೀಸ್ ದ್ವೀಪ ಸಮೂಹಕ್ಕೆ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ತಾತ್ಕಾಲಿಕ ಸ್ಥಾನ. ರಾಯಚೂರು ಜಿಲ್ಲೆಯಲ್ಲಿ ಮಹಿಳೆಯರ ಗ್ರಾಮಸಭೆ ಆಯೋಜಿಸಲು ರಾಜ್ಯ ಮಹಿಳಾ ಆಯೋಗದಿಂದ ಸೂಚನೆ. ಮಹಿಳಾ ಅಭ್ಯುದಯದಿಂದ ಮಹಿಳಾ ನೇತೃತ್ವದ ಅಭಿವೃದ್ಧಿಯತ್ತ ನಾರಿ ಶಕ್ತಿ ಸಂಕಲ್ಪ. ಸೇವಾ ಪರ್ವ ರಾಜ್ಯಾದ್ಯಂತ ಅಕ್ಟೋಬರ್ ಎರಡು ಗಾಂಧಿ ಜಯಂತಿವರೆಗೆ ಸ್ವಚ್ಛತೆಯೇ ಸೇವೆ ಜನಾಂದೋಲನ. ಈಗ ವಾರ್ತೆಗಳ ವಿವರ. ಕರ್ನಾಟಕದ ಭೂವೈಜ್ಞಾನಿಕ ಪರಂಪರೆಯ ಸೈಂಟ್ ಮೇರೀಸ್ ದ್ವೀಪ ಸಮೂಹ ಯುನೆಸ್ಕೋದ ವಿಶ್ವ ಪರಂಪರೆ ತಾಣಗಳ ತಾತ್ಕಾಲಿಕ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಜೊತೆಗೆ ಭಾರತದ ಒಟ್ಟು ಏಳು ಹೊಸ ನೈಸರ್ಗಿಕ ತಾಣಗಳನ್ನು ಯುನೆಸ್ಕೋದ ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಯುನೆಸ್ಕೋ ಪಟ್ಟಿಯಲ್ಲಿ ಸ್ಥಾನ ಪಡೆದ ದೇಶದ ಒಟ್ಟು ತಾಣಗಳ ಸಂಖ್ಯೆ ಈಗ ಅರವತ್ತೆರಡರಿಂದ ಅರವತ್ತೊಂಬತ್ತಕ್ಕೆ ಏರಿಕೆಯಾಗಿದೆ. ಕೇಂದ್ರ ಸಂಸ್ಕೃತಿ ಸಚಿವಾಲಯ ಈ ವಿಷಯ ಪ್ರಕಟಿಸಿದ್ದು, ಭಾರತದ ನಲವತ್ತೊಂಬತ್ತು ಸಾಂಸ್ಕೃತಿಕ, ಹದಿನೇಳು ನೈಸರ್ಗಿಕ ಮತ್ತು ಮೂರು ಮಿಶ್ರ ಪರಂಪರೆಯ ತಾಣಗಳಿಗೆ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ಸ್ಥಾನ ನೀಡಿದೆ. ರಾಯಚೂರು ಜಿಲ್ಲೆ ಸಿಂಧನೂರು ಹಾಗೂ ಮಸ್ಕಿನಗರ ಸೇರಿದಂತೆ ತಾಲೂಕು ವ್ಯಾಪ್ತಿಯ ಅಲೆಮಾರಿ, ಅರೆ ಅಲೆಮಾರಿ ಹಾಗೂ ವಿಮುಕ್ತ ದೇವದಾಸಿಯರನ್ನು ಒಳಗೊಂಡು ಮಹಿಳಾ ಗ್ರಾಮ ಸಭೆಗಳನ್ನು ನಡೆಸುವಂತೆ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮೀ ಚೌಧರಿ ಜಿಲ್ಲಾಡಳಿತಕ್ಕೆ ನಿರ್ದೇಶಿಸಿದ್ದಾರೆ. ಈ ಸಭೆಗಳಲ್ಲಿ ಮಹಿಳೆಯರ ಸಮಸ್ಯೆಗಳನ್ನು ಚರ್ಚಿಸಿ ಪರಿಹಾರ ಕ್ರಮಗಳನ್ನು ಕೈಗೊಂಡ ಬಗ್ಗೆ ಮಹಿಳಾ ಆಯೋಗಕ್ಕೆ ವರದಿ ಸಲ್ಲಿಸುವಂತೆ ಸೂಚಿಸಿದರು. ಬಳಿಕ ಸಿಂಧನೂರಿನ ಸುಕ್ಕಲಪೇಟೆ ಟೌನ್ ಹಾಲ್ನಲ್ಲಿ ಸಿಂಧೋಳ್ ಸಮುದಾಯದ ಅಲೆಮಾರಿ ಮಹಿಳೆಯರು ಮತ್ತು ವಿಮುಕ್ತ ದೇವದಾಸಿಯರೊಂದಿಗೆ ಸಂವಾದ ನಡೆಸಿದರು. ನಮ್ಮ ಸುತ್ತಮುತ್ತ ಸಹಜವಾಗಿ ಬೆಳೆಯುವ ಸೊಪ್ಪಿನ ವೈವಿಧ್ಯತೆ ಮತ್ತು ಸೇವಿಸುವ ಮಹತ್ವದ ಬಗ್ಗೆ ಶ್ರೀಸಾಮಾನ್ಯರಿಗೆ ತಿಳಿಸಲು ಸಹಜ ಸಮೃದ್ಧ ಸಂಸ್ಥೆ ಜರ್ಮನಿಯ ಬಿಐಝೆಡ್ ಸಹಯೋಗದಲ್ಲಿ ಧಾರವಾಡ ಜಿಲ್ಲೆ ಹುಬ್ಬಳ್ಳಿಯ ಅರ್ಬನ್ ಓಯಾಸಿಸ್ ಮಾಲ್ನಲ್ಲಿ ನಾಳೆ ಹಾಗೂ ನಾಡಿದ್ದು ವಿಶಿಷ್ಟ ಸೊಪ್ಪಿನ ಪ್ರದರ್ಶನ, ಸೊಪ್ಪುಗಳ ಖಾದ್ಯ ಮತ್ತು ಪೇಯ ಮೇಳ ಆಯೋಜಿಸಿದೆ. ಕುಂದಗೋಳದ ದೇವಧಾನ್ಯ ಮಹಿಳಾ ರೈತ ಉತ್ಪಾದಕರ ಕಂಪನಿಯ ದೇಸಿ ಅಕ್ಕಿ, ಸಿರಿಧಾನ್ಯ ಮತ್ತು ಬೇಳೆಕಾಳು ಹಾಗೂ ಹಣ್ಣುಗಳು ಮಾರಾಟಕ್ಕೆ ಸಿಗಲಿವೆ. ಈ ಕುರಿತು ಪ್ರದೇಶ ಸಮಾಚಾರಕ್ಕಾಗಿ ಮಾಹಿತಿ ನೀಡಿದ್ದಾರೆ ಬೆಂಗಳೂರಿನ ಸಹಜ ಆರ್ಗ್ಯಾನಿಕ್ಸ್ ಸಿಇಒ ಬಿ ಸೋಮೇಶ್.
ಸೊಪ್ಪು ತಿಂದವರಿಗಿಲ್ಲ ಮುಪ್ಪು. ಸೊಪ್ಪು ಪರಿಪೂರ್ಣ ಆಹಾರ.
ದೇಹಕ್ಕೆ ಬೇಕಾದ ಪೋಷಣೆ ಮತ್ತು ಚೈತನ್ಯವನ್ನು ನೀಡುವ ತಪ್ಪಲು ಪಲ್ಯಗಳು ರಕ್ತಹೀನತೆ, ಅಪೌಷ್ಟಿಕತೆ ಸೇರಿದಂತೆ ಅನೇಕ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ. ಸಹಜವಾಗಿ ಬೆಳೆಯುವ ಹಕ್ಕರಿಕೆ ಸೊಪ್ಪು, ಕಿರಕಸಾಲಿ, ಅಣ್ಣೆ ಸೊಪ್ಪು, ಸೀಗೆ ಸೊಪ್ಪು, ಗೋಣಿ ಸೊಪ್ಪಿನ ತಳಿಗಳನ್ನು ಇಂದಿನ ಪೀಳಿಗೆ ಕಳೆಯೆಂದು ತಿಳಿದದನ್ನು ನಿರ್ಲಕ್ಷಿಸಿದೆ. ಸೊಪ್ಪಿನ ವೈವಿಧ್ಯತೆಯನ್ನು ಜನಪ್ರಿಯಗೊಳಿಸುವ ಮತ್ತು ಸೊಪ್ಪು ಬೆಳೆಸುವ ರೈತರನ್ನು ಪ್ರೋತ್ಸಾಹಿಸುವ ಉದ್ದೇಶದಿಂದ ಸೊಪ್ಪಿನ ಮೇಳವನ್ನು ಆಯೋಜಿಸಲಾಗಿದೆ. ಎರಡೂ ದಿನಗಳ ಮೇಳದಲ್ಲಿ ನೂರಕ್ಕೂ ಹೆಚ್ಚು ಬಗೆಯ ಸೊಪ್ಪುಗಳು ಪ್ರದರ್ಶನಕ್ಕೆ ತರಲಾಗಿದೆ. ಬಗೆ ಬಗೆಯ ಸೊಪ್ಪುಗಳು ಮಾರಾಟಕ್ಕೆ ಸಿಗಲಿವೆ. ಬೆಳಿಗ್ಗೆ ಹತ್ತರಿಂದ ರಾತ್ರಿ ಒಂಬತ್ತುವರೆವರೆಗೆ ಸಾರ್ವಜನಿಕರಿಗೆ ಮುಕ್ತ ಪ್ರವೇಶವಿದೆ. ವಿಶೇಷವಾಗಿ ಸವದತ್ತಿ, ಕುಂದಗೋಳ, ಸಿಗ್ಗಾವಿ, ಅಣ್ಣಿಗೇರಿ ಮತ್ತು ಕಲಘಟಗಿ ಭಾಗಗಳಿಂದ ಸಂಗ್ರಹಿಸಿದ ವಿವಿಧ ಬಗೆಯ ಸೊಪ್ಪುಗಳು ಮಾರಾಟಕ್ಕೆ ಬರಲಿವೆ. ಮಹಿಳಾ ಸಂಘದವರು ವಿಶೇಷವಾಗಿ ಸೊಪ್ಪಿನಲ್ಲಿ ತಯಾರಿಸಿದ ತಾಲಿಪಟ್ಟಿ, ಪಚಡಿ, ಪುಂಡಿ ಪಲ್ಯ, ಕುಚ್ಚಿದ ಮೆಣಸಿನಕಾಯಿ, ಉತ್ತರ ಕರ್ನಾಟಕದ ವಿಶೇಷ ಸೀಗಿ ಹುಣ್ಣಿಮೆ ಖಾದ್ಯಗಳನ್ನು ಸವಿಯಲು ಮರೆಯದಿರಿ.
स्वच्छ भारत का इरादा, इरादा कर लिया हमने देश से अपने ये वादा, ये वादा कर लिया हमने।
ಸೇವೆ ಮತ್ತು ಸುಶಾಸನ ಧ್ಯೇಯದೊಂದಿಗೆ ಹನ್ನೊಂದು ವರ್ಷಗಳನ್ನು ಪೂರ್ಣಗೊಳಿಸಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಪರಿವರ್ತನೆ ಹಾಗೂ ಪ್ರಗತಿಗಾಗಿ ದೇಶಾದ್ಯಂತ ಸೇವಾ ಪರ್ವವನ್ನು ಆಚರಿಸುತ್ತಿದೆ. ಮಹಿಳಾ ಸಬಲೀಕರಣಕ್ಕೆ ಪ್ರಧಾನಮಂತ್ರಿಯವರು ವಿಶೇಷ ಒತ್ತು ನೀಡಿದ ಹಿನ್ನೆಲೆ ನಾರಿ ಶಕ್ತಿ ಈಗ ರಾಷ್ಟ್ರೀಯ ಧ್ಯೇಯವಾಗಿದೆ. ಪ್ರತಿಯೊಬ್ಬ ಮಹಿಳೆ ಘನತೆ, ಸುರಕ್ಷತೆ ಮತ್ತು ಸ್ವಾವಲಂಬನೆಯಿಂದ ಬದುಕಲು ಸಬಲೀಕರಿಸುವ ಸಂಕಲ್ಪ ಹೊಂದಲಾಗಿದೆ. ಮಹಿಳಾ ಅಭಿವೃದ್ಧಿಯಿಂದ ಮಹಿಳಾ ನೇತೃತ್ವದ ಅಭಿವೃದ್ಧಿಯತ್ತ ದೇಶ ಸಾಗುತ್ತಿದೆ ಎಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹರ್ಷ ವ್ಯಕ್ತಪಡಿಸಿದ್ದಾರೆ.
लंबे समय तक हमारे देश में ऐसे अनेक काम थे जो महिलाओं के लिए वर्जित। भाजपा की हमारी सरकार ने बेटियों के सामने से हर बाधा को हटाने की ठानी। आज आप देखिए, सेना के अग्रिम मोर्चों में बेटियों की तैनाती हो रही है। खेल का मैदान हो या पढ़ाई का, बेटियां हर क्षेत्र में बहुत आगे चल रही है।
ಈಗ ಪ್ರಕಟಣೆ ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ನಿಮ್ಮ ಅನುಕೂಲಕರ ಸಮಯದಲ್ಲಿ ಆಕಾಶವಾಣಿ ಸುದ್ದಿಗಳನ್ನು ಆಲಿಸಲು ನಮ್ಮ ಯೂಟ್ಯೂಬ್ ಚಾನೆಲ್ Akashvani News Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.
ನಮ್ಮೆಲ್ಲ ಕೇಳುಗರು ನಮ್ಮ ಫೇಸ್ಬುಕ್ ಖಾತೆ Akashvani R N U Bengaluru hyphen Dharwad ಮತ್ತು ನಮ್ಮ ಟ್ವಿಟರ್ ಖಾತೆ at A I R news underscore Kannada ವನ್ನು ಅನುಸರಿಸಿ.
ಪ್ರಾದೇಶಿಕ ಸುದ್ದಿ ವಿಭಾಗ ಬೆಂಗಳೂರು ಹಾಗೂ ಧಾರವಾಡದ ಎಲ್ಲಾ ಸುದ್ದಿ ಸಂಚಿಕೆಗಳು ನಮ್ಮ ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ಲಭ್ಯವಿರುತ್ತವೆ.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ಸ್ವಚ್ಛತಾ ಹಿ ಸೇವಾ ಪಾಕ್ಷಿಕದ ಅಂಗವಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ನಗರದ ವಿವಿಧ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ತಮ್ಮ ಮನೆಗಳಲ್ಲಿ ಹಸಿ ಕಸ ಮತ್ತು ಒಣ ಕಸವನ್ನು ಮೂಲದಲ್ಲೇ ವಿಂಗಡಿಸಿ ಮರುಬಳಕೆ ಹಾಗೂ ನಿಷೇಧಿತ ಏಕಬಳಕೆ ಪ್ಲಾಸ್ಟಿಕ್ ಬಗ್ಗೆ ಪ್ರಾತ್ಯಕ್ಷಿಕೆ ಆರಂಭಿಸಿದೆ. ಸೇವಾ ಪರ್ವ ಪಾಕ್ಷಿಕದ ಅಂಗವಾಗಿ ದಾವಣಗೆರೆ ರೈಲು ನಿಲ್ದಾಣದಲ್ಲಿ ಸ್ವಚ್ಛತಾ ಅಭಿಯಾನ ನಡೆಯಿತು. ನೈಋತ್ಯ ರೈಲ್ವೆ ಸಹಾಯಕ ಅಭಿಯಂತರ ಲೋಕೇಶ್ವರಪ್ಪ, ಕಸ ವಿಲೇವಾರಿ ಮತ್ತು ಸ್ವಚ್ಛತೆ ಕೇವಲ ಇಲಾಖೆಗಳಿಗೆ ಸಂಬಂಧಿಸಿದ ಹೊಣೆಗಾರಿಕೆ ಅಲ್ಲ, ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಸಹಕರಿಸಿದರೆ ಮಾತ್ರ ಸ್ವಚ್ಛತೆಯೇ ಸೇವೆ ಅಭಿಯಾನ ಸಾರ್ಥಕವಾಗುತ್ತದೆ ಎಂದರು. ಕೋಲಾರ ಜಿಲ್ಲೆಯ ನೂರ ಐವತ್ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಅಕ್ಟೋಬರ್ ಎರಡು ಗಾಂಧಿ ಜಯಂತಿವರೆಗೆ ಸ್ವಚ್ಛತೆಯೇ ಸೇವೆ ಪಾಕ್ಷಿಕ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರವೀಣ್ ಬಾಗೇವಾಡಿ ತಿಳಿಸಿದ್ದಾರೆ. ಬೆಂಗಳೂರು ದಕ್ಷಿಣ, ರಾಮನಗರ ಜಿಲ್ಲೆಯ ನೂರ ಇಪ್ಪತ್ತಾರು ಗ್ರಾಮ ಪಂಚಾಯಿತಿಗಳಲ್ಲಿ ಸ್ವಚ್ಛತಾ ಹಿ ಸೇವಾ ಅಭಿಯಾನದಲ್ಲಿ ಗ್ರಾಮಗಳ ಕೆರೆ, ಕಟ್ಟೆ, ಕಲ್ಯಾಣಿ ಹಾಗೂ ರಾಸುಗಳ ತೊಟ್ಟಿಯನ್ನು ಸ್ವಯಂ ಸೇವಕರು ಸ್ವಚ್ಛಗೊಳಿಸಲಿದ್ದಾರೆ ಎಂದು ಜಿಲ್ಲಾ ಪಂಚಾಯಿತಿ ಸಿಇಒ ಅನ್ಮೋಲ್ ಜೈನ್ ಹೇಳಿದ್ದಾರೆ. ಸರಕು ಮತ್ತು ಸೇವಾ ತೆರಿಗೆ ಕೇಂದ್ರ ಮಂಡಳಿಯ ಐವತ್ತಾರನೇ ಸಭೆ ಶಿಫಾರಸಿನಂತೆ ಪರಿಷ್ಕೃತ ದರಗಳು ಈ ತಿಂಗಳ ಇಪ್ಪತ್ತೆರಡನೇ ತಾರೀಕು ನವರಾತ್ರಿಯ ಮೊದಲ ದಿನದಿಂದ ದೇಶಾದ್ಯಂತ ಜಾರಿಗೊಳ್ಳಲಿವೆ. ಜನಸಾಮಾನ್ಯರು ಹಾಗೂ ಮಧ್ಯಮ ವರ್ಗದ ಜನ ಹೆಚ್ಚಾಗಿ ಬಳಸುವ ಸೈಕಲ್, ಸಿದ್ಧ ಉಡುಪು, ಕರಕುಶಲ ವಸ್ತುಗಳ ಜಿಎಸ್ಟಿ ತೆರಿಗೆಯನ್ನು ಶೇಕಡಾ ಐದಕ್ಕೆ ಇಳಿಸಲು ಕೇಂದ್ರದ ಜಿಎಸ್ಟಿ ಮಂಡಳಿ ಶಿಫಾರಸು ಮಾಡಿದೆ. ನೆಕ್ಸ್ಟ್ ಜೆನ್ ಜಿಎಸ್ಟಿ ಕುರಿತು ಪ್ರದೇಶ ಸಮಾಚಾರಕ್ಕಾಗಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ ಬೆಳಗಾವಿಯ ಎಸ್ಎಸ್ಡಿ ಮಾಡ್ಯುಲರ್ಸ್ ನಿರ್ದೇಶಕಿ, ಯುವ ಉದ್ಯಮಿ ದಿವ್ಯಾ ಮಹದೇವ್ ಮುದಿಗೌಡರ್.
ಕೇಂದ್ರದ ಸರಕು ಮತ್ತು ಸೇವಾ ತೆರಿಗೆ ಮಂಡಳಿ tax revision two point O ಕೈಗೊಂಡಿದ್ದು ಶ್ರೀಸಾಮಾನ್ಯರಿಗೆ ಬಹಳ ಅನುಕೂಲ ಆಗಬಹುದು. ಸೈಕಲ್ ಖರೀದಿ ಮ್ಯಾಲಿನ ಜಿಎಸ್ಟಿ ಶೇಕಡ ಹನ್ನೆರಡರಷ್ಟು ಈಗ ಅದ. ಆ ತೆರಿಗೆ ಶೇಕಡ ಐದಕ್ಕೆ ಇಳಿಸ್ಯಾರ. ಇಕೋ ಫ್ರೆಂಡ್ಲಿ ಸೈಕಲ್ ಖರೀದಿಸಿ ಬಳಸುವವರ ಸಂಖ್ಯೆ ಇನ್ನು ಮುಂದೆ ಹೆಚ್ಚಾಗಬಹುದು. ಉಡುಪುಗಳ ಮೇಲಿನ ತೆರಿಗೆಯನ್ನು ಶೇಕಡ ಐದಕ್ಕೆ ಇಳಿಸ್ಯಾರ. ಎರಡು ಸಾವಿರ ಐದುನೂರು ರೂಪಾಯಿ ಒಳಗಿರುವ ಉಡುಪುಗಳಿಗೆ ಶೇಕಡ ಐದರಷ್ಟು ಜಿಎಸ್ಟಿ ಮತ್ತು ನೆಲಹಾಸು ಮೇಲಿನ ತೆರಿಗೆ ಶೇಕಡ ಹನ್ನೆರಡರಷ್ಟು ಏನಿತ್ತು ಅದು ಶೇಕಡ ಐದರಷ್ಟು ಇಳಿಕೆ ಮಾಡ್ಯಾರ. ಒಟ್ಟು ಮೂವತ್ತಾರು ಕರಕುಶಲ ವಸ್ತುಗಳ ಮೇಲಿದ್ದ ಶೇಕಡ ಹನ್ನೆರಡರ ತೆರಿಗೆ ಶೇಕಡ ಐದಕ್ಕೆ ಇಳಿಕೆ ಆಗ್ಯದ. ಕೈಮಗ್ಗ, ರಗ್ಗುಗಳು, ಕೈಯಿಂದ ತಯಾರಿಸಿದ ನೆಲಹಾಸಗಳ ಮೇಲಿನ ತೆರಿಗೆ ಕೂಡ ಶೇಕಡ ಐದಕ್ಕೆ ಇಳಿಸೋ ಪ್ರಸ್ತಾವ ಜಿಎಸ್ಟಿ ಮಂಡಳಿ ಮಾಡಿರುವುದು. ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗಗಳ ಕುಟುಂಬಗಳಿಗೆ ಇದು ಬಹಳ ಆರ್ಥಿಕ ನೆರವು ನೀಡಿದೆ.
ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಚಲನಚಿತ್ರ ಚಲೋ ಜೀತೆ ಹೈ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಬಾಲ್ಯದ ಕುರಿತ ಸ್ವಾಮಿ ವಿವೇಕಾನಂದರ ಜೀವನ ಧ್ಯೇಯವನ್ನಾಧರಿಸಿ ಎರಡ್ ಸಾವಿರದ ಹದಿನೆಂಟರಲ್ಲಿ ತೆರೆಕಂಡ ಚಿತ್ರವನ್ನು ಅಕ್ಟೋಬರ್ ಎರಡು ಗಾಂಧಿ ಜಯಂತಿವರೆಗೆ ರಾಜ್ಯಾದ್ಯಂತ ನಲವತ್ತೈದು ಚಿತ್ರಮಂದಿರಗಳಲ್ಲಿ ಮರು ಪ್ರದರ್ಶಿಸಲಾಗುತ್ತಿದೆ.
ರಾಜ್ಯಾದ್ಯಂತ ಒಟ್ಟು ಮೂರ್ನೂರ ಹದಿನೈದು ಪ್ರದರ್ಶನಗಳು ಆಯೋಜಿತವಾಗಿವೆ. ಧಾರವಾಡದ ಐನಾಕ್ಸ್ ಮಾಲ್ನಲ್ಲಿ ಪ್ರತಿದಿನ ಸಂಜೆ ಆರು ಹದಿನೈದಕ್ಕೆ ಚಲನಚಿತ್ರ ಪ್ರದರ್ಶನಗೊಳ್ಳಲಿದೆ. ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನ ಪಾಂಡೇಶ್ವರದ ಫಾರ್ಮ್ ಪಿಜ್ಜಾ ಮಾಲ್ ಪಿವಿಆರ್ ಚಿತ್ರಮಂದಿರದಲ್ಲಿ ಸಂಜೆ ಆರು ಇಪ್ಪತ್ತಕ್ಕೆ ಚಿತ್ರ ಪ್ರದರ್ಶನಗೊಳ್ಳಲಿದೆ. ಚಲೋ ಜೀತೆ ಹೈ ಸೇವಾ ಕಾ ಸಮ್ಮಾನ್ದಡಿ ಸಮಾಜದ ಮೌನಿ ವೀರರು ಎಂದು ಪರಿಗಣಿತರಾದ ಕಾವಲುಗಾರರು, ಸ್ವಚ್ಛತಾ ಸೇನಾನಿಗಳು, ಚಾಲಕರು, ಸಿಪಾಯಿ ಮುಂತಾದ ಸೈಲೆಂಟ್ ಹೀರೋಸ್ ನಮ್ಮ ದೈನಂದಿನ ಜೀವನದ ಸುಗಮ ಕಾರ್ಯನಿರ್ವಹಣೆಗೆ ಸದ್ದಿಲ್ಲದೆ ಕೊಡುಗೆ ನೀಡುವವರನ್ನು ಗೌರವಿಸಲಾಗುತ್ತದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಕರ್ನಾಟಕದ ಸೈಂಟ್ ಮೇರೀಸ್ ದ್ವೀಪ ಸಮೂಹಕ್ಕೆ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣಗಳ ಪಟ್ಟಿಯಲ್ಲಿ ತಾತ್ಕಾಲಿಕ ಸ್ಥಾನ. ರಾಯಚೂರು ಜಿಲ್ಲೆಯಲ್ಲಿ ಮಹಿಳೆಯರ ಗ್ರಾಮಸಭೆ ಆಯೋಜಿಸಲು ರಾಜ್ಯ ಮಹಿಳಾ ಆಯೋಗದಿಂದ ಸೂಚನೆ. ಮಹಿಳಾ ಅಭ್ಯುದಯದಿಂದ ಮಹಿಳಾ ನೇತೃತ್ವದ ಅಭಿವೃದ್ಧಿಯತ್ತ ನಾರಿ ಶಕ್ತಿ ಸಂಕಲ್ಪ. ಸೇವಾ ಪರ್ವ ರಾಜ್ಯಾದ್ಯಂತ ಅಕ್ಟೋಬರ್ ಎರಡು ಗಾಂಧಿ ಜಯಂತಿವರೆಗೆ ಸ್ವಚ್ಛತೆಯೇ ಸೇವೆ ಜನಾಂದೋಲನ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಗ್ಗೆ ಏಳು ಗಂಟೆ ಮೂವತ್ತೈದು ನಿಮಿಷಕ್ಕೆ.